ಸಾರ್ವಜನಿಕ ಗಮನಕ್ಕೆ, ನಾನು Abdul Lathief Kodijal. ಇವತ್ತು ನಾನು ಸಂಚಾರ ನಿಯಮ ಉಲ್ಲಂಘನೆಯ ಬಗ್ಗೆ ಸಾರ್ವಜನಿಕರಿಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ವಾಹನ ಚಾಲನೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಕೈಯಲ್ಲಿ ಇರಬೇಕಂತ ಸ್ವಲ್ಪ ಮಟ್ಟಿನ ದಾಖಲೆಗಳು: ವಾಹನ ಪರವಾನಗಿ ಪತ್ರ, ಅದೇ ರೀತಿ ನೋಂದಣಿ ಪ್ರಮಾಣ ಪತ್ರ, ಅದೇ ರೀತಿ ಎಮಿಷನ್ ಟೆಸ್ಟ್, ಅದೇ ರೀತಿ ವಿಮಾ ಪ್ರಮಾಣ ಪತ್ರ. ಇದರಿಂದ ಹೇಳಿದರೆ ಡ್ರೈವಿಂಗ್ ಲೈಸೆನ್ಸ್, RC, ಮತ್ತು ಹೊಗೆ ಚೆಕಿಂಗ್ ಮಾಡುವಂಥದ್ದು, ಮತ್ತು ಇನ್ಸೂರೆನ್ಸ್. ಇದು ಯಾವತ್ತೂ ನಮ್ಮ ಕೈಯಲ್ಲಿ ಇರಬೇಕು. ಇದನ್ನು ಮೀರಿ ನಾವು ಯಾವತ್ತೂ ವಾಹನವನ್ನು ಚಲಾವಣೆ ಮಾಡಬಾರ್ದು. ಅದೇ ರೀತಿ ಇಂಥ ನಿಯಮ ಉಲ್ಲಂಘನೆಯ ದಂಡ ವಿಧಿಸುವಂಥದ್ದು ಸರಿಸುಮಾರು 70ಕ್ಕಿಂತ ಮಿಕ್ಕಿ ದಂಡ ವಿಧಿಸುವಂಥ ಕಾನೂನುಗಳಿದೆ. ಅದೇ ರೀತಿ ಮೊದಲನೇದಾಗಿ ನಾವು ತಿಳ್ಕೊಳ್ಬೇಕಾದಂಥ ವಿಚಾರ, 18 ವರ್ಷದ ಕೆಳಗಿನ ಯುವಕರಿಗೆ, ಯುವಕ ಯುವತಿಯರಿಗೆ ಯಾವತ್ತೂ ನಾವು ವಾಹನವನ್ನು ಚಲಾವಣೆ ಮಾಡಲಿಕ್ಕೆ ಕೊಡಬಾರ್ದು. ಸರ್ಕಾರ ಭಾರೀ ಮೊತ್ತದ ದಂಡವನ್ನು ವಿಧಿಸುತ್ತದೆ. ಇದು ನಾವು ಮೊದಲನೆಯಾಗಿ ನಾವು ಗಮನದಲ್ಲಿಟ್ಟುಕೊಳ್ಬೇಕು. ಒಂದನೇದಾಗಿ ನಾವು 18 ವರ್ಷದಿಂದ ಕೆಳಗಿನ ಯುವಕರು ವಾಹನ ಚಲಾವಣೆ ಮಾಡಿದರೆ ಅವರಿಗೆ 25,000 ದಂಡ ಮತ್ತು 3 ವರ್ಷದ ಜೈಲು ಶಿಕ್ಷೆ ಇದೆ. ಅದೇ ರೀತಿ ಈ ಚಲಾವಣೆ ಮಾಡಿದಂಥ ಯುವಕ 25 ವರ್ಷವಾಗುವವರೆಗಷ್ಟು ಅವನಿಗೆ ಚಾಲನಾ ಲೈಸೆನ್ಸ್, ಪರವಾನಗಿ ಪತ್ರ ಪಡೆಯಲು ಸಾಧ್ಯವಾಗುವುದಿಲ್ಲ. ಇದು ನಾವು ಮೊಟ್ಟ ಮೊದಲನೇದಾಗಿ ಗಮನಿಸಬೇಕಾದ ವಿಚಾರ. ಅದೇ ರೀತಿ ನಾವು ಇನ್ನೂ ಪರವಾನಗಿ ಇಲ್ಲದೆ ವಾಹನ ಚಲಾಯಿಸ ಮಾಡುವವರಿಗೆ ದಂಡದ ವಿಧಿಸಲಾಗುವಂಥ ನನ್ನ ಮಟ್ಟಿಗೆ ಸ್ವಲ್ಪ ನಾನು ವಿವರಣೆಯನ್ನು ಕೊಡ್ತಾ ಇದ್ದೇನೆ. ಮೊದಲನೇದಾಗಿ ನಾವು ವಾಹನ ಚಲಾವಣೆ ಮಾಡುವಾಗ ಅಜಾಗ್ರತೆಯಿಂದ ಚಾಲನೆ ಮಾಡಬಾರ್ದು. ಅದಕ್ಕೆ ದಂಡ ವಿಧಿಸಲಾಗುವುದು 1,000 ರೂಪಾಯಿ. ಅದೇ ಅತಿ ವೇಗದ ಚಾಲನೆಗೂ ಕೂಡ ನಮಗೆ 1,000 ರೂಪಾಯಿ ದಂಡವಿದೆ. ಮತ್ತು ಅಜಾಗೃತ ಚಾಲನೆ ಮಾಡುವಂಥ ದೊಡ್ಡ ವಾಹನಗಳಿಗೆ 2,000 ರೂಪಾಯಿ ತನಕ ದಂಡವನ್ನು ವಿಧಿಸಲಾಗ್ತದೆ. ಅದೇ ರೀತಿ ರಸ್ತೆ ಮಧ್ಯದಲ್ಲಿ ನಾವು ವಾಹನವನ್ನು ನಿಲ್ಲಿಸಿ ಯಾರ ಹತ್ರ ಮಾತಾಡೋದು ಅಂಥದ್ದು ಆಗಬಾರ್ದು. ಅದಕ್ಕೂ ಕೂಡ 1,000 ರೂಪಾಯಿ ದಂಡವಿದೆ. ಅದೇ ರೀತಿ ನಾವು ಈ ಹಳದಿ ಬೋರ್ಡಿನ ವಾಹನ ಚಲಾವಣೆ ಮಾಡೋದಾದರೆ ಅದಕ್ಕೂ ಕೂಡ ನಾವು ಸಮವಸ್ತ್ರವನ್ನು ಧರಿಸಬೇಕಾಗ್ತದೆ. ಅದೇ ರೀತಿ ಈ ಕರ್ಕಸ್ ವಾಹನ ಹಾರ್ನ್, ಕರ್ಕಸ್ ಹಾರ್ನ್ ಅದು ಕೂಡ ಅಳವಡಿಸಬಾರ್ದು. ಅದು ಕೂಡ 500 ರೂಪಾಯಿ ದಂಡವನ್ನು ವಿಧಿಸಲಾಗ್ತದೆ. ಅದೇ ರೀತಿ ನಮಗೆ ವಾಹನ ಚಲಾಯಿಸಿ ಮಾಡುವಂಥವರಿಗೆ ನಾವು ಸ್ವಲ್ಪ ಮಟ್ಟಿಗೆ ತಿಳಿದಿರಬೇಕಂಥದ್ದು ಬ್ರೇಕ್ ಲೈಟ್, ಇದು ಕೂಡ ಇರಬೇಕು. ಅದಕ್ಕೆ 500 ರೂಪಾಯಿ ದಂಡ ವಿಧಿಸ್ತದೆ ಇಲ್ಲದಿದ್ದರೆ. ಅದೇ ರೀತಿ ಹೆಡ್ಲೈಟ್ ಕೂಡ ನಮಗೆ ಸರಿಯಾಗಿರಬೇಕು. ಅದನ್ನು ಕೂಡ ನಾವು ನೋಡಿಕೊಳ್ಬೇಕು. ಅದು ಕೂಡ 500 ರೂಪಾಯಿ ದಂಡವಿದೆ. ವಾಹನವನ್ನು ನಾವು ಬಸ್ಸು ತಂಗುದಾಣದಲ್ಲಿ ನಿಂತು ನಾವು ಏನಾದರೂ ಮಾತಾಡೋದಾದರೆ ಅದಕ್ಕೂ ಕೂಡ ಯಾವತ್ತೂ ಅದು ಅಂಥ ಕಾರ್ಯಕ್ರಮ ಆಗಬಾರ್ದು. ರಸ್ತೆಯ ಮಧ್ಯದಲ್ಲಿ ನಿಂತು ಮಾತಾಡಲಿಕ್ಕಿರಬಾರ್ದು. ಅದಕ್ಕೆ 1,000ದಿಂದ 2,000 ರೂಪಾಯಿ ಅದಕ್ಕೆ ದಂಡ ವಿಧಿಸಲಾಗುವುದು. ಅದೇ ರೀತಿ ನಂಬರ್ ಪ್ಲೇಟ್ ಅದು ಕೂಡ ಯಾವತ್ತೂ ಸರಿಯಾಗಿರಬೇಕಾಗುತ್ತೆ. ಅದು ಕೂಡ 500 ರೂಪಾಯಿ ದಂಡವಿದೆ. ಮತ್ತು ಸೈಡ್ ಮಿರರ್ ಕೂಡ ನಮಗೆ ಅಗತ್ಯವಿರುತ್ತದೆ. ಅದು ಯಾವತ್ತೂ ತಿರುಗಿ ನೋಡಿ ವಾಹನವನ್ನು ಚಲಾಯಿಸಬಾರ್ದು. ಅದಕ್ಕೂ ಕೂಡ 500 ರೂಪಾಯಿ ದಂಡ ಇದೆ. ಮತ್ತು ಹ್ಯಾಂಡ್ ಬ್ರೇಕ್ ಕೂಡ ಇರ್ತದೆ. ಅದಕ್ಕೆ ಕೂಡ ಇರಬೇಕಾಗ್ತದೆ. ಅದಕ್ಕೂ ಕೂಡ 500 ರೂಪಾಯಿ ದಂಡವನ್ನು ವಿಧಿಸಲಾಗ್ತದೆ. ಮತ್ತು ಏಕಮುಖ ರಸ್ತೆಯಲ್ಲಿ ಕೂಡ ನಾವು ವಾಹನವನ್ನು ಚಲಾಯಿಸಬಾರ್ದು. ಅದಕ್ಕೆ ಕೂಡ 500 ರೂಪಾಯಿ ದಂಡವಿದೆ. ಮತ್ತು ಈಗಾಗಲೇ ದಕ್ಷಿಣ ಕನ್ನಡದಲ್ಲಿ ಲಾಸ್ಟ್ ಟೈಮ್ ಒಂದು ಬಸ್ಸಿನ ತಿರುಗಿಸುವಾಗ ಒಳಗಿಂದ ಬಿದ್ದ ಕಾರಣ ಅದಕ್ಕೂ ಕೂಡ ಇಲ್ಲಿ ವಾಹನಗಳ ಬಾಗಿಲು ಅಳವಡಿಸಲಿಕ್ಕಾಗಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಆದೇಶ ಇದೆ. ಅದಕ್ಕೂ ಕೂಡ 500 ರೂಪಾಯಿ ದಂಡವನ್ನು ವಿಧಿಸಲಾಗ್ತದೆ. ಅದೇ ರೀತಿ ವಾಯು ಮಾಲಿನ್ಯ ಇಲ್ಲದೆ ಚಲಾವಣೆ ಮಾಡಿದರೆ ಅದಕ್ಕೂ ಕೂಡ 1,000 ದಂಡವಿದೆ. ಅದೇ ರೀತಿ ಇನ್ಶೂರೆನ್ಸ್ ಇಲ್ಲದೆ ವಾಹನ ಚಲಾವಣೆ ಮಾಡಿದರೆ ಅದಕ್ಕೂ ಕೂಡ 1,000ದಿಂದ 2,000 ರೂಪಾಯಿ ದಂಡ ವಿಧಿಸಲಾಗ್ತದೆ. ಅದೇ ರೀತಿ ಸೀಟ್ ಬೆಲ್ಟ್ ಹಾಕದಿದ್ದರೆ ಅದಕ್ಕೂ ಕೂಡ 500 ರೂಪಾಯಿ ದಂಡವಿದೆ. ಮತ್ತು ಟಿಂಟ್ ಗ್ಲಾಸ್ ಹಾಕಿ ವಾಹನ ಚಲಾವಣೆ ಮಾಡಿದರೆ ಅದಕ್ಕೂ ಕೂಡ 500 ರೂಪಾಯಿ ದಂಡವಿದೆ. ಮತ್ತು ಟೂ ವೀಲರ್ ಯಾವತ್ತು ಚಲಾವಣೆ ಮಾಡುವಾಗ ಅದಕ್ಕೆ ನಾವು ಹೆಲ್ಮೆಟನ್ನು ಧರಿಸಬೇಕಾಗ್ತದೆ. ಇಲ್ಲದೆ ಅದಕ್ಕೂ ಕೂಡ 500 ರೂಪಾಯಿ ದಂಡವನ್ನು ವಿಧಿಸಲಾಗುವುದು. ಮತ್ತು ಎಲ್ಲದಕ್ಕೂ ಮುಗಿಲಾಗಿ ನಾವು ತಿಳಿದುಕೊಳ್ಳಬೇಕಾದ ವಿಚಾರ, ಈ ಟ್ರಾಫಿಕ್ ಲೈಟ್ ಇರ್ತದೆ. ಈಗ ನಾವು ಮಂಗಳೂರಿನವರಾದರೆ ಹಂಪನಕಟ್ಟೆಯಲ್ಲಿ ಯಾವಾಗ ನೋಡಿದರೂ ಟ್ರಾಫಿಕ್ ಲೈಟಲ್ಲಿ ನಾವು ನಿಲ್ತಾ ಇರ್ತೇವೆ. ಅಲ್ಲಿ ಅಜಾಗ್ರತೆಯ ಚಾಲನೆ ಆದರೆ, ಟ್ರಾಫಿಕ್ ಲೈಟನ್ನು ಮಿತಿಮೀರಿ ಹೋದರೆ ನಮಗೆ ಅದಕ್ಕೂ ಕೂಡ 500 ರೂಪಾಯಿ ದಂಡವನ್ನು ವಿಧಿಸಲಾಗ್ತದೆ. ಅದೇ ರೀತಿ ನಾವು ಹಲವು ವಿಚಾರವನ್ನು ನಾವು ಇದೇ ಥರದ 70ಕ್ಕಿಂತ ಮಿಗಿಲಾಗಿ ಇದೆ. ನಾನು ಈಗ ಸ್ವಲ್ಪ ಮಟ್ಟಿಗೆ ಮಾತ್ರ ನಿಮಗೆ ಹೇಳ್ತಾ ಇದ್ದೇನೆ. ಮತ್ತು ಇದನ್ನೆಲ್ಲ ನಾವು ಮಾಡದೆ ನಾವು ಈ ಸಂಚಾರಿ ಪೊಲೀಸ್ ಹತ್ರ ನಾವು ವಾಗ್ವಾದಕ್ಕೆ ಇಳಿಯಬಾರದು. ಅದು ಇಳಿದರೆ ಮತ್ತೆ ನಾವು ನಮಗೆ ದಂಡವನ್ನು ಕಟ್ಟಿ ನಮಗೆ ಹೋಗಬೇಕಾಗ್ತದೆ. ಅದಕ್ಕಾಗಿ ನೀವು ಯಾವತ್ತೂ ಜಾಗರೂಕತೆಯಿಂದ ವಾಹನವನ್ನು ಚಲಾವಣೆ ಮಾಡಬೇಕು. ಮತ್ತು ಇಷ್ಟು ಹೇಳಲಿಕ್ಕೆ ನಾನು ಇಚ್ಛೆಪಡ್ತಾ ಇದ್ದೀನಿ. ನಮಸ್ತೆ.